ಓಂ ಶಾಂತಿ. ಇವತ್ತಿನ ದಿನ ಕೊಬ್ಬರಿ ಉಂಡೆ ಹೇಗೆ ಮಾಡೋದನ್ನ ನೋಡೋಣ್ರಿ. ಭಾಳ ಸಿಂಪಲ್ ಸ್ಟೆಪ್ ಇದೆ ರೀ. ಈ ಕೊಬ್ಬರಿ ಉಂಡೆ ಹೇಗಿದೆ ಅಂದರೆ, ಒಣ ಕೊಬ್ಬರಿಯನ್ನು ಯೂಸ್ ಮಾಡಿ, ಹಸಿ ಕೊಬ್ಬರಿ ಯೂಸ್ ಮಾಡ್ತಾ ಇಲ್ರಿ, ಒಣ ಕೊಬ್ಬರಿ. ಯೂಶ್ವಲಿ ಏನು ಮಾಡ್ತಾರೆ, ಒಣ ಕೊಬ್ಬರಿಯನ್ನು ಬೆಲ್ಲದ ಜೊತೆ ಮಿಕ್ಸ್ ಮಾಡ್ತಾರೆ. ಇವತ್ತು ನಾವು ಒಣ ಕೊಬ್ಬರಿಯನ್ನು ಗ್ರೈಂಡ್ ಮಾಡ್ಕೊಂಡಿವ್ರಿ. ಗ್ರೈಂಡ್ ಮಾಡಿಕೊಂಡು ಸಾಫ್ಟ್ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಅದ್ರಾಗ ನಾವು ಇವತ್ತೇನು ಹಾಕ್ತಾ ಇದ್ದೀವಿ ಅಂದರೆ ಸಕ್ಕರೆಯನ್ನು ಹಾಕ್ತಾ ಇದ್ದೀವಿ ರೀ. ನೋಡೋಣ್ರಿ ಹೇಗೆ ಮಾಡೋಣ ಅಂತ. ಶಾಂತಿ. ಇದಕ್ಕೆ ಸಾಫ್ಟ್ ಬರಲಿಕ್ಕೆ ನಾವು ಒಂಚೂರು ಹಾಲನ್ನು ಹಾಕೋಣ ರೀ. ಸಾಕು, ಎಲ್ಲ ಹಾಕ್ಬಿಡ. ಸ್ವಲ್ಪ ಮೆತ್ತಗೆ ಬರಲಿಕ್ಕೆ ಎಲ್ಲ ಹಾಲನ್ನು ಈ ರೀತಿ ಹಾಲು ಹಾಕ್ತಾ ಇದ್ದೀವಿ ರೀ. ಇದಕ್ಕೆ ನಾವು ಒಂಚೂರು ಹಾಲಿನ ಪೌಡ್ರವನ್ನು ಹಾಕೋಣ ರೀ. ಹಾಲಿನ ಪೌಡ್ರಕ್ಕಿಂತ ಮುಂಚೆ ಇದನ್ನು ಕುದಿ ಬರೋ ಮಟ್ಟ ನೋಡೋಣ ರೀ. ಇದಕ್ಕೆ ನಾವು ಸಕ್ಕರೆನ ಹಾಕೋಣ. ಸಕ್ಕರೆ ಹಾಕ್ರಿ.
ಫುಲ್ ರೀ?
ಹಾಂ, ಫುಲ್. ಈ ಸಕ್ಕರೆಯನ್ನು ನಾವು 10 ಕಟೋರಿ, ಈ 10 ಕಟೋರಿ ನಾವು ಮಾಡ್ತಾ ಇದ್ದೀವಿ ರೀ. 10 ಕಟೋರಿ ಕೊಬ್ಬರಿಯನ್ನು ತೊಗೊಂಡೀವಿ. ಈ 10 ಕಟೋರಿ ಕೊಬ್ಬರಿಗೆ ನಾವು 5 ಕಟೋರಿ ಸಕ್ಕರೆಯನ್ನು ಹಾಕ್ತಾ ಇದ್ದೀವಿ.
ಈ ಪೌಡ್ರ್
ಆಮೇಲೆ ಹಾಕೋ, ಕರಗ್ಲದು. ಇದು ನಾವು 5 ಕಟೋರಿ ಸಕ್ಕರೆ ಹಾಕಿದ್ದೇವೆ ರೀ 10 ಕಟೋರಿ ಕೊಬ್ಬರಿಗೆ. ಕೊಬ್ಬರಿ ಹಿಂಗೆ ಒಣದ ಡ್ರೈ ಮಾಡ್ಕೊಂಡು, ಡ್ರೈ ಕೊಕೊನಟನ್ನು ಪೌಡ್ರ್ ಮಾಡ್ಕೊಂಡಿದ್ದೀವಿ, ಗ್ರೈಂಡ್ ಮಾಡಿರಿ, ಸಣ್ಣ ಮಾಡ್ಕೊಂಡಿದ್ದೀವಿ. ಏನು ಹೇಳಿದ್ರಿ ಬಾಬಾ ಅನುಷಾಕೋರ್ ಇವತ್ತು?
ಬಾಬಾ ಹೇಳಿದ್ರಿ, ನೆನಪಿದಿಂದನ ಆತ್ಮ ಸತೋಪ್ರಧಾನ ಆಗ್ತೈತೆ ಅಂತ ಹೇಳಿ, ನೆನಪಿನಿಂದನ ಆತ್ಮ ಮಧುರ ಆಗ್ತೈತೆ ಅಂತ ಹೇಳಿದ್ರಿ. ಆಮೇಲೆ ನೆನಪಿನಲ್ಲೇನ ಬಾಬಾ ಹೇಳಿದ್ರು ಮಾಯಾ ಬರ್ತೈತೆ ಅಂತ ಹೇಳಿ. ಬಾಬಾ ಮುಖ್ಯವಾಗಿ ಡ್ರಾಮಾದ ಬಗ್ಗೆ ಹೇಳಿದ್ರು. ಡ್ರಾಮಾ ಈಗ ಮಾಡಿದ ಪಾತ್ರ ಮತ್ ಪುನಃ ಇನ್ನೊಂದ್ಸಲ ಹಿಂಗ ರಿಪೀಟ್
ಇವತ್ತು ಬಾಬಾ ಹೇಳಿದ್ರಿ, ಡ್ರಾಮಾದಲ್ಲಿ ಪ್ರತಿಯೊಬ್ಬರದು ಪಾತ್ರ ಡಿಫ್ರೆಂಟ್ ಇದೆ. ಒಂದ್ಸಲ ಆಗಿರುವಂಥ ಪಾತ್ರ ಇನ್ನೊಂದ್ಸಲ ಅಭಿನಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಬಾಬಾ ಹೇಳಿದ್ರು 5000 ವರ್ಷದ ಆಕ್ಟಿವ್ ಏನ್ರಿ ಆಕ್ಟಿವಿಟಿ ಎಲ್ಲ ನಮ್ಮಲ್ಲಿ ರೆಕಾರ್ಡ್ ಆಗಿರ್ತೈತಿ. ಇದು ಸಣ್ಣ ಮಾತಲ್ಲ, ಎಲ್ಲರಿಗೂ ತಿಳಿಯೋದಿಲ್ಲ ಅಂದ್ರೆ ಬಾಬಾ. ಮತ್ತು ಬಾಬಾ ಅಂದ ಬ್ರಾಹ್ಮಣ ಜೀವನದಲ್ಲಿ ಸದಾ ಖುಷಿಯ ಖುರಾಕವನ್ನು ತಿನ್ನುವಂಥವ್ರು, ಹಂಚುವಂಥವರೇ ಖುಷಿ ನಸೀಬಾತ್ಮಗಳು. ಬಾಬಾ ಅಂತಾರೆ ಸಂಗಮ ಯುಗದಲ್ಲಿ ಯಾರು ಸ್ವರಾಜ್ಯ ಅಧಿಕಾರಿ ಆಗ್ತಾರೋ ಅವರೇ ಭವಿಷ್ಯ ಅಧಿಕಾರಿಗಳು ಆಗ್ತಾರೆ. ಇವಾಗ ಒಂಚೂರು ಹಾಲಿನ ಪೌಡ್ರ್ ಹಾಕೊಂಡು, ಭಾಳ ಹಾಕ್ಬೇಡ, ಹಾಂ ಅಷ್ಟು ಸಾಕು. ಒಂಚೂರು ಹಾಲಿನ ಪೌಡ್ರ್ ಹಾಕೋದ್ರಿಂದ ಗಟ್ಟಿ ಬರ್ತೈತ್ರಿ. ಈ ರೀತಿ ಹಾಲಿನ ಪೌಡ್ರ್ ಸ್ವಲ್ಪ ಹಾಕ್ಕೊಂಡು ಅದು ಒಂಚೂರು ಹಾಲಿನ ಪೌಡರ್ ಇತ್ತಲ್ಲ, ಎಲ್ಲವನ್ನು ಹಾಕಿ ಇಟ್ಟಿದ್ದೀನಿ. ಈ ರೀತಿ ಮಿಕ್ಸ್ ಆಗ್ತಾ ಇದೆ. ಇವಾಗ ಇದಕ್ಕೆ ನಾವು ಕೊಬ್ಬರಿಯನ್ನು ಹಾಕೋಣ. ಹಾಕ್ರಿ ಅನುಷಕ. ಈ ರೀತಿ ಮಿಕ್ಸ್ ಮಾಡೋದ್ರಿ ಎಲ್ಲನೂ. ಏನು ಹೇಳಿದ್ರು ಅನುಷಾಕರ ಬಾಬಾ?
ಬಾಬಾ ಹೇಳಿದ್ರೆ ದೇಹಾಭಿಮಾನ ಮುಳ್ಳನ್ನ ಸುಡ್ಬೇಕಂತ ಹೇಳಿದ್ರು. ಆಮೇಲೆ ಇಲ್ಲಿ ವಿದ್ಯಾರ್ಥಿಯಾಗಿ ನೀವು ಇಲ್ಲಿ ಇದು ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀರ ಅಂದಮೇಲೆ ನೀವು ಭವಿಷ್ಯ ಏನಾಗ್ತೀರ ಅಂತ ಅನ್ನೋದು ಲಕ್ಷ್ಯ ಇರ್ಬೇಕಂತ ಹೇಳಿದ್ರು. ಈಗ ಹೆಂಗ ಲೌಕಿಕ ವಿದ್ಯೆ ಒಳಗೂ ನಮ್ಗೆ ನಾವು ಇಲ್ಲಿ ಓದಾಕತ್ತೀವಿ, ನೆಕ್ಸ್ಟ್ ಹೋಗಿ ಪದವಿಯನ್ನ ಪಡಿತೀವಿ ಅಂತ ಇರ್ತೈತಲ್ಲ, ಅದೇ ಥರ ಇಲ್ಲೂ ನಮ್ಗೆ ಅದ್ರ ಗುರಿ ಲಕ್ಷ್ಯ ಇರಬೇಕು ಅಂತ ಹೇಳಿ.
ಪೌಡ್ರನ್ನು ಹಾಕೋಣ. ಹಾಂ, ಇನ್ನೊಂಚೂರು. ಇದು ಬಂದಿದೆ ರೀ. ನಾನು ಸಾಫ್ಟ್ ಮಾಡ್ತಾ ಇದ್ದೇನೆ ರೀ. ನೀವು ಭಾಳ ದಿವಸ ಇಡಬೇಕಂದ್ರೆ ಇನ್ನೂ ನೀವು ಫ್ರೈ ಮಾಡಬೇಕು. ಇದು ಸಾಫ್ಟ್ ಬಂದಿದೆ ರೀ. ಇದು ಲಡ್ಡು ಮಾಡೋಣ್ರಿ ಇವಾಗ. ಈ ಹಳದಿ ಕಲರನ್ನು ಹಾಕೋಣ ರೀ, ಕಲರ್ ಚೆನ್ನಾಗಿ ಬರ್ತದೆ. ಈ ರೀತಿ ಕಲರ್ ಬಂದಿದೆ ನೋಡ್ರಿ. ಇವಾಗ ಇದನ್ನು ಉಂಡೆ ಮಾಡೋಣ. ಈ ರೀತಿ ಉಂಡೆ ಮಾಡೋದ್ರಿ. ಉಂಡೆ ಮಾಡಿ ಇದನ್ನು ಈ ರೀತಿ ಹಾಕೋದು. ಇಲ್ಲಿ ನೋಡ್ರಿ, ಹಿಂಗೆ ಅದ್ರ ಮೇಲೆ ನೀವು ಗಾರ್ನಿಷ್ ಮಾಡಿದ್ರಂದ್ರೆ ಈ ರೀತಿ ಕಾಣುತ್ತೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ ರೀ.